ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ, ಬೆಳಗ್ಗೆ ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕಿದ್ರೆ ಇವತ್ತು ಅವರೆಕಾಳು ಉಪ್ಪಿಟ್ಟು ಮಾಡೋಣಂತ ಫಸ್ಟಿಗಿದ್ರೆ ಅವರೆಕಾಳನ್ನ ಕುದ್ಸಾಕಿಡಾಕಂತೀನಿ ನೋಡ್ರಿ. ಅಂದರೆ ಬಿಡಿಸಿಟ್ಟಿದ್ದ ಅವರೆಕಾಳನ್ನ ತೊಳೆದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ನೀರು ಮತ್ತು ಸ್ವಲ್ಪ ಉಪ್ಪು ಹಾಕಿ ಒಂದು 4-5 ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕಾಗುತ್ತೆ ರೀ ಉಪ್ಪಿಟ್ಟು ಮಾಡೋಕೆ. ಮೊನ್ನೆ ಒಂದು ಸಲ ಮಾಡಿದ್ದೆ ನಾನು, ರೆಸಿಪಿನ ಶೇರ್ ಮಾಡ್ಕೊಂಡಿದ್ದಿಲ್ಲ ರೀ. ಟೇಸ್ಟ್ ಆಗುತ್ತೆ, ನಮ್ಮ ಮನೆಯವ್ರಿಗೆ ಇಷ್ಟ ಆಗಿತ್ತು. ಹಾಗಾಗಿ ಇವತ್ತು ಮಾಡೋಣ ಅಂತ ಫಸ್ಟಿಗೆ ಅವರೆಕಾಳನ್ನ ಕುದ್ಸಾಕಿಟ್ಟಿದ್ದೀನಿ ನೋಡಿರಿ. ಈ ಕಡೆ ಸ್ವಲ್ಪ ಸಾಬುದಾನಿನೂ ನೆನೆಸಿಟ್ಟಿದ್ದೆ. ಅಂದರೆ ನಾನು ಜಾಸ್ತಿನೇ ನೆನೆಸಿಟ್ಟಿದ್ದೆ ರೀ. ನಿನ್ನೆ ಸ್ವಲ್ಪ ಸ್ಟೀಮ್ ಒಳಗೆ ಬೆನೆಸ್ಬಿಟ್ಟು ಒಣಗ್ಸಕ್ಕೆ ಹಾಕಿದ್ದೆ. ಇವತ್ತಷ್ಟು ಸ್ಟೀಮ್ ಒಳಗೆ ಬೆನೆಸ್ಬಿಟ್ಟು ಒಣಗಿಸಕ್ಕೆ ಹಾಕಿದ್ರಾಯ್ತು, ಸಾಬುದಾನಿ ಚೂಡ ಮಾಡೋಕೆ ಆಗುತ್ತಂತೆ. ಅಂದರೆ ಸಂಜೆ ಟೈಮ್ದಾಗ ಸ್ನ್ಯಾಕ್ಸಿಗೆ ಬೆಸ್ಟ್ ಆಗುತ್ತೆ ರೀ. ಜಸ್ಟ್ ಒಂದು 5 ನಿಮಿಷ ಒಳಗಡೆ ಸಾಬುದಾನಿ ಚೂಡ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಹಾಗಾಗಿ ಸಾಬುದಾನಿನ ಸ್ಟೀಮ್ ಒಳಗೆ ಬೆನ್ಸಾಕೆ ಇಟ್ಟಿದ್ದೀನಿ ರೀ. ಮತ್ತು ಅವ್ರೆಕಾಳು ಕುದ್ಸಾಕೆ ಇಟ್ಟಿದ್ದೀನಿ. ಈ ಕಡೆ ಇದ್ರೆ ಉಪ್ಪಿಟ್ಟು ಮಾಡೋಕೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಬೇಕಾಗುತ್ತದ್ರಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಬಿಟ್ಟು ಶುಂಠಿ ಮತ್ತು ಬೆಳ್ಳುಳ್ಳಿನೂ ಕುಟ್ಬಿಟ್ಟು ತೊಗೊತೀನಿ ನೋಡಿರಿ. ಮತ್ತು ಸಾಬುದಾನಿನೂ ಬೆಂದಿದ್ದು ಅಂತ ಅವನು ಸ್ವಲ್ಪ ತೊಳೆದ್ಬಿಟ್ಟು ಒಣಗ್ಸಕ್ಕೆ ಹಾಕಬೇಕು. ಈಗಿದ್ರೆ ಬೆಳ್ಳುಳ್ಳಿ ಸುಲಿದು ಶುಂಠಿ ಬೆಳ್ಳುಳ್ಳಿ ಕುಟ್ಕೋಬೇಕಂತ. ಅಂದ್ರೆ ಫ್ರೆಶಾಗಿ ಕುಟ್ಟಿ ಹಾಕಿಬಿಟ್ರೆ ಟೇಸ್ಟ್ ಮಸ್ತ್ ಇರುತ್ತೆ ರೀ. ಉಪ್ಪಿಟ್ಟಿಗಾಗಲಿ ಯಾವುದೇ ಚಿತ್ರಾನ್ನಕ್ಕಾಗಲಿ, ಅಂದ್ರೆ ಅವ್ರವ್ರ ಇಷ್ಟ ಬೇಕಂದ್ರೆ ಹಾಕ್ಬೋದು. ಕೆಲವೊಬ್ರಿಗೆ ಶುಂಠಿ ಬೆಳ್ಳುಳ್ಳಿ ಇಷ್ಟ ಆಗಂಗಿಲ್ಲ, ಅಂಥವ್ರು ಸ್ಕಿಪ್ ಮಾಡ್ಬೋದು. ನಮಗೆ ಇಷ್ಟ ಆಗುತ್ತಂತೇಳಿ ನಾನು ಹಾಕೋದಷ್ಟೇ ರೀ. ಯಾರಿಗೆಲ್ಲ ಒಣ ಕೆಮ್ಮು ಇರುತ್ತಲ್ಲ ಅವರು ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ ಒಂದು ಹಸಿ ಬೆಳ್ಳುಳ್ಳಿ ತಿಂದ್ಬಿಟ್ರೆ ಕೆಮ್ಮು ಕಮ್ಮಿ ಆಗುತ್ತೆ ರೀ. ಅಂದ್ರೆ ನನಗೂ ಒಂದು 5-6 ವರ್ಷ ಹಿಂದ್ಗಡೆ ನೆಗಡಿ ಬಂದು ಒಣ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಮತ್ತು ಸ್ಕ್ಯಾನ್ ಎಲ್ಲ ಮಾಡಿಸಿದೆ ನಾನು, ಏನು ಪ್ರಾಬ್ಲಮ್ ಐತೆ ಅಂತೇಳಿ. ಆದರೂ ಏನೂ ಮಾಡಲಿಲ್ಲ ರೀ. ಆದರೆ ಅದು ಇನ್ಫೆಕ್ಷನ್ ಆಗಿಬಿಟ್ಟು ಆ ರೀತಿ ಆಗ್ತಾ ಇರ್ತೈತಿ. ನೆಗಡಿ ಬಂದಾಗ ಏನಾದರೂ ನಾವು ಡೀಪ್ ಫ್ರೈ ಮಾಡಿ ತಿಂದಿದ್ದು ಮತ್ತು ಎಣ್ಣೆ ಪದಾರ್ಥಗಳು ತಿಂದಾಗ ಆ ರೀತಿ ಅಲರ್ಜಿ ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತು ಗುಲ್ಬರ್ಗಾದಿಂದ ಒಬ್ಬರು ಸಬ್ಸ್ಕ್ರೈಬರ್ ಭಾಳ ಸಲದಿಂದ ಕಮೆಂಟ್ ಬಾಕ್ಸ್ ಒಳಗೆ ಕೇಳಾಕತ್ತಿದ್ರು, ಒಣ ಕೆಮ್ಮಿಗೆ ಏನು ಮಾಡಬೇಕು, ಅಲರ್ಜಿ ಆದಾಗ ಏನು ಮಾಡ್ಬೇಕು ರೀ ಸಿಸ್ಟರ್ ಅಂತ. ಹಾಗಾಗಿ ನಾನು ಏನು ಫಾಲೋ ಮಾಡಿದ್ದೆ ಅದನ್ನು ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ದೆ ಅಷ್ಟೆ. ಅಂದ್ರೆ ಅಲರ್ಜಿ ಆದಾಗ ಒಣ ಕೆಮ್ಮಿದ್ದಾಗ ಎಷ್ಟೇ ಟ್ಯಾಬ್ಲೆಟ್ ತೊಗೊಂಡ್ರು ಎಲ್ಲೇ ತೋರಿಸ್ಬಿಟ್ರು ಅದು ಒಂದೊಂದು ಸಲ ಕಡಿಮೆ ಆಗಲ್ಲ ರೀ. ಹಾಗಾಗಿ ಹೋಮ್ ರೆಮಿಡಿ ಏನೈತಲ್ಲ ಒಂದೊಂದು ಸಲ ವರ್ಕೌಟ್ ಆಗುತ್ತೆ, ಅಂದ್ರೆ ವರ್ಕ್ ಆಗುತ್ತೆ. ಹಾಗಾಗಿ ನಾನು ಇದನ್ನೇ ಫಾಲೋ ಮಾಡೋದು. ಅಂದ್ರೆ ನೆಗಡಿ ಬಂದಾಗ ಒಣ ಕೆಮ್ಮು ಸ್ವಲ್ಪ ಸ್ಟಾರ್ಟ್ ಆಗೈತೆ ಅಂದ ಕೂಡಲೇ ಆವಾಗ ಹಸಿ ಬೆಳ್ಳುಳ್ಳಿ ಮತ್ತು ರಾತ್ರಿ ಮನ್ಕೊಳ್ಳೋ ಮುಂದಾಗ ಅದನ್ನ ಸ್ವಲ್ಪ ಕಿಚ್ಚೊಳಗೆ ಅಥವಾ ಗ್ಯಾಸ್ ಮೇಲೆ ಸುಟ್ಬಿಟ್ಟು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಅದನ್ನ ಸಪ್ಪೆಲ್ಲ ತೆಗೆದು ತಿಂದ್ಬಿಟ್ರೂ ಕಮ್ಮಿ ಆಗುತ್ತೆ. ಅವಾಗೆಲ್ಲ ಹಿಂದ್ಕಿನ ಕಾಲದಾಗ ಇದೇ ರೀತಿ ಹೋಮ್ ರೆಮಿಡಿನ ಮಾಡ್ತಿದ್ರು, ಕಮ್ಮಿನೂ ಆಗ್ತಿದ್ರು. ಇತ್ತೀಚೆಗೆ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಬಂದ ತಕ್ಷಣ ಪಟ್ ಅಂತ ದವಾಖಾನಿಗೆ ಹೋಗ್ಬಿಡ್ತೀವಿ. ಆದರೆ ಮೆಡಿಸಿನ್ ತೊಗೊಂಡ್ರೂ ಕೆಲವೊಂದು ಸಲ ಕಮ್ಮಿ ಆಗಂಗಿಲ್ಲ ರೀ. ನಾನು ಅದೇ ಥರ ಪ್ರಾಬ್ಲಮನ್ನು ಫೇಸ್ ಮಾಡಿದ್ದೀನಿ. ನನಗೂ ನೆಗಡಿ ಆದಾಗ ಈ ಥರನೇ, ಅಂದ್ರೆ ಅವ್ರು ಹೇಳೋ ಥರನೇ ಒಣ ಕೆಮ್ಮು ಅಂತಿತ್ತು. ಹಾಗಾಗಿ ಕೆಲವೊಬ್ಬರಿಗೆ ಆ ಥರ ಆದಾಗ ಯೂಸ್ ಆಗ್ಬೋದು ಅಂತೇಳಿ ಇವತ್ತು ನಾನು ಅದನ್ನ ಶೇರ್ ಮಾಡಿದ್ದು. ಬೆಳಗ್ಗೆ ಖಾಲಿ ಹೊಟ್ಟೆಯೊಳಗೆ 1 ಅಥವಾ 2 ಎಸಳಷ್ಟು ಬೆಳ್ಳುಳ್ಳಿ ತಿಂದು ಸ್ವಲ್ಪ ಒಂದು 5-10 ನಿಮಿಷ ಬಿಟ್ಟು ಬಿಸಿನೀರು ಕುಡೋದ್ರಿಂದ ಕಮ್ಮಿ ಆಗುತ್ತೆ ರೀ. ಮತ್ತು ಅದು ಅಜ್ವೈನ್ ಎಲೆ ಅಂತ ಇರುತ್ತಲ್ಲ, ಅದನ್ನೂ ಒಂದೆರಡು ಎಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿಂದು ಬಿಸಿನೀರು ಕುಡಿದ್ರೆ ಅವಾಗೂ ಅಲರ್ಜಿ ಕಮ್ಮಿ ಆಗುತ್ತೆ ರೀ. ಅಂದರೆ ನಾವು ಫಸ್ಟಿಗೆ ಹೋಮ್ ರೆಮಿಡಿನ ಎಲ್ಲ ಟ್ರೈ ಮಾಡಿಬಿಟ್ಟು ಆಮೇಲೆ ಕಮ್ಮಿ ಆಗಲಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಬೋದು. ಫಸ್ಟಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಕಮ್ಮಿ ಆಗಿಲ್ಲ ಆಗಿಲ್ಲ ಅನ್ಕೊಳ್ಳೋಕ್ಕಿಂತ ಅಂದ್ರೆ ದುಡ್ಡು ಹಾಕೋದಾಗುತ್ತೆ, ಮತ್ತು ಅದು ಕಮ್ಮಿ ಆಗಿಲ್ಲ ಅಂತ ಅನಿಸೋಕೆ ಸ್ಟಾರ್ಟ್ ಆಗುತ್ತಲ್ಲ. ಹಾಗಾಗಿ ನನಗೇನು ವರ್ಕ್ ಆಗಿದ್ದು ಅದನ್ನ ನಿಮ್ಮ ಸಂಗಟ ಶೇರ್ ಮಾಡಿದ್ದು, ನಿಮಗೂ ಅದನ್ನ ಯೂಸ್ ಆಗ್ಬೋದು ಅಂತೇಳಿ. ಈಗಿದ್ರೆ ನಾನು ಉಪ್ಪಿಟ್ಟು ಮಾಡೋಕೆ ರೆಡಿ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ಎಣ್ಣೆ ಹಾಕಿಬಿಟ್ಟು ರವಾನ ಹುರಿದು ಎತ್ತಿ ಇಟ್ಟಿದ್ದೀನಿ. ಈ ಕಡೆ ಅದೇ ಬಾಣಲಿಗೆ ಏನೈತಲ್ಲ ಒಂದು 2 ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ, ಇಂಗು ಮತ್ತು ಕುಟ್ಟಿಟ್ಟಿದ್ದ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಬೇಕಂದ್ರೆ ಉದ್ದಿನಬೇಳೆ, ಕಡಲೆಬೇಳೆನೂ ಹಾಕ್ಬೋದು, ಶೇಂಗಾನೂ ಹಾಕ್ಬೋದು. ಆಲ್ರೆಡಿ ಅವ್ರಿಕಾಳನ್ನ ಜಾಸ್ತಿ ಇರ್ತಾವೆ, ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಹಾಕಿಬಿಟ್ರೆ ಜಾಸ್ತಿ ಆಗುತ್ತಂದ್ರೆ ರವಾಕ್ಕಿಂತ ಬರೀ ಅದನ್ನೇ ಜಾಸ್ತಿ ಆಗುತ್ತೆ ಅಂತೇಳಿ ನಾನು ಹಾಕಕ್ಕೆ ಹೋಗಿಲ್ಲ ರೀ. ನಾನು ಯಾವ ರೀತಿ ಮಾಡ್ತೀನಂತ ಅಷ್ಟೇ ಶೇರ್ ಮಾಡಿದ್ದು. ನೀವು ಯಾವ ರೀತಿ ಮಾಡ್ತೀರಿ ಅವರೆಕಾಳು ಉಪ್ಪಿಟ್ಟು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನು ಇದು ಎರಡನೇ ಸಲ ಮಾಡಾಕತ್ತಿದ್ದು. ಈಗಿದ್ರೆ ಅದನ್ನ ಜೀರಿಗೆ, ಸಾಸ್ವೆ ಎಲ್ಲ ಕುಟ್ಟಿದ ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿದ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಹುರ್ಕೊಂಡಾದ್ಮೇಲೆ ನಾವು ಕುದಿಸಿಟ್ಟಿದ್ದ ಅವರೆಕಾಳನ್ನ ಹಾಕಬೇಕಾಗುತ್ತೆ. ಕರ್ಬೇವು ಸೊಪ್ಪನ್ನು ಹಾಕ್ಬೋದಿತ್ತು, ಕರ್ಬೇವಿನ ಸೊಪ್ಪು ಇದ್ದಿತ್ತಿಲ್ಲ ಅಂತೇಳಿ ನಾನು ಹಾಕಕ್ಕೆ ಹೋಗಿಲ್ಲ ರೀ. ಈಗಿದ್ರೆ ಅವರೆಕಾಳು ಹಾಕಿ ಚಲೋತ್ನಾಗ ನೀರು ಕುದಿಯೋ ಮುಂದಾಗ ಏನೈತಿಲ್ಲ ನಾವು ಹುರಿದಿಟ್ಟಿದ್ದ ರವಾನ ಹಾಕಬೇಕಾಗುತ್ತೆ. ಬೇಕಂದ್ರೆ ನೀವು ಉಪ್ಪು ಒಂದ್ಸಲ ಚೆಕ್ ಮಾಡ್ಬೋದು. ನಾನು ಕರೆಕ್ಟ್ ಇರುತ್ತಂತ ನಾನು ಚೆಕ್ ಮಾಡೋಕೆ ಹೋಗಿಲ್ಲ ರೀ, ಎಷ್ಟು ಬೇಕಷ್ಟು ಹಾಕಿದ್ದೆ ಅಂತೇಳಿ. ರವೆ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಸಣ್ಣ ಉರಿ ಒಳಗೆ ಮುಚ್ಚಿಟ್ರಾಯಿತು. ಈಗ ಉಪ್ಪಿಟ್ಟು ರೆಡಿ ಆಗುತ್ತೆ ನೋಡಿರಿ. ಈಗ ಚಲೋತ್ನಾಗ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಮತ್ತು ಕೊತ್ತಂಬರಿ ಮತ್ತು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಮಸ್ತಾಗಿರುವ ಅವರೆಕಾಳು ಉಪ್ಪಿಟ್ಟು ರೆಡಿ ಆಗುತ್ತೆ ನೋಡಿರಿ. ನಾನು ಈ ರೀತಿ ಮಾಡೋದು, ನೀವು ಯಾವ ರೀತಿ ಮಾಡ್ತೀರಿ ಅಂತ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿರಿ. ನಾನು ಅದೇ ಥರ ಟ್ರೈ ಮಾಡ್ತೀನಿ ಅಷ್ಟೇ. ಈಗಿದ್ರೆ ಕೊತ್ತಂಬರಿ ಮತ್ತು ಸ್ವಲ್ಪ ತುಪ್ಪ ಹಾಕಿಬಿಟ್ರೆ ಫ್ಲೇವರು ಚಲೋ ಇರುತ್ತೆ ಮತ್ತು ಉಪ್ಪಿಟ್ಟು ಸಾಫ್ಟಾಗೆ ಬರುತ್ತೆ ರೀ. ಹಾಗಾಗಿ ಈಗಿದ್ರೆ ಮಸ್ತಾಗಿ ಉಪ್ಪಿಟ್ಟು ರೆಡಿ ಆಗೈತೆ ನೋಡಿರಿ. ಎಷ್ಟು ಮಸ್ತ್ ಸಖತ್ತಾಗಿ ಬಂದೈತಿ. ಇದನ್ನು ಬಾಂಬೆ ರವೆ ಅಂತೀವಲ್ಲ, ಆ ರವದಿಂದ ಮಾಡಿಬಿಟ್ರೆ ಟೇಸ್ಟ್ ಚಲೋ ಇರುತ್ತೆ. ಹಾಗಾಗಿ ಅದೇ ರವಾನ ಯೂಸ್ ಮಾಡಿಬಿಟ್ಟು ನಾನು ಮಾಡಿದ್ದು. ಅಂದ್ರೆ ಬನ್ಸಿ ರವೆ ಅಲ್ರಿ ಇದು, ಬಾಂಬೆ ರವೆ ಯೂಸ್ ಮಾಡಿದ್ದು. ಈಗಿದ್ರೆ ನಾನು ತಿಂದು ಟೇಸ್ಟ್ ಮಾಡಿದೆ, ನಮ್ಮ ಮನೆಯವ್ರಿಗೂ ಹಾಕಿ ನೋಡ್ರಿ. ಅವರು ತನೂ ಬಿಡಾಕೆ ಹೋಗಿದ್ರೆ, ಹಾಗಾಗಿ ತನೂ ನಾಷ್ಟ ಮಾಡ್ದೇನೆ ಹಾಗೆ ಹೋದ್ಲು ವಲ್ ಅಂತೇಳಿ. ಈಗಿದ್ರೆ ನಾನು ಮತ್ತು ನಮ್ಮ ಮನೆಯವರು ನಾಷ್ಟ ಮುಗಿಸ್ಬಿಟ್ಟು ಒಂದು ಕಡೆ ಹೋಗೋದೈತ್ರಿ, ಅದು ನಡ್ಕೋತ ಹೋಗೋದಾಗಂಗಿಲ್ಲ ಅಂತೇಳಿ ನಮ್ಮ ಮನೆಯವರು, ಇಲ್ಲ ನಿಮ್ಮ ಮಮ್ಮಿ ಮನೆ ಹತ್ರ ಬಿಟ್ಟು ಹೋಗ್ತೀನಿ, ಆಮೇಲೆ ಆ ಕಡೆ ಹೋಗು ಅಂತೇಳಿ ಹೇಳಿದ್ರು. ಹಾಗಾಗಿ ನಮ್ಮ ಮಮ್ಮಿ ಮನೆ ಹತ್ರ ಹೋಗ್ಬಿಟ್ರೆ ನಮ್ಮ ಮಮ್ಮಿನೂ ಚಡ್ಚನ್ಗೆ ಹೋಗ್ಯಾರಂತ, ನಮ್ಮ ತಂಗಿನೂ ಡ್ಯೂಟಿಗೆ ಹೋಗಿದ್ಲು. ಮತ್ತೇನು ಮಾಡ್ದೆ ಅಂತೇಳಿ ಮತ್ತೆ ಆಟೋಕ್ಕೆ ಬಂದು ಲಿಂಗದ ಗುಡಿ ಹತ್ರ ಬಂದಿದ್ದೀನಿ ನೋಡ್ರಿ. ಅಂದ್ರೆ ಅಲ್ಲೇ ಕುಂದ್ರೋದೇನೈತಿ, ಲಿಂಗದ ಗುಡಿ ಹತ್ರ ಬಂದು ದೇವ್ರಿಗೆ ನಮಸ್ಕಾರ ಮಾಡ್ದಂಗೂ ಆಗುತ್ತೆ, ಮತ್ತು ಸ್ವಲ್ಪ ಮನ್ಸಿಗೆ ಶಾಂತಿನೂ ಅನ್ಸುತ್ತಲ್ರಿ. ಹಾಗಾಗಿ ಇಲ್ಲಿ ಬಂದಿದ್ದು, ಬಂದು ನಿಂಗಪ್ಪಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ಅವಾಗೆಲ್ಲ ನಾವು ಡೈಲಿ ಬರ್ತಿದ್ವಿ, ಇವಾಗ ಮನೆ ದೂರ ಇರೋದ್ರಿಂದ ಜಲ್ದಿ ಅಂದ್ರೆ ಜಾಸ್ತಿ ಬರೋಕ್ಕಾಗಂಗಿಲ್ಲ, ಕೆಲವೊಂದು ಸಲ ಬಂದಿರ್ತೀವಿ. ಈಗ ದೇವ್ರಿಗೆ ನಮಸ್ಕಾರ ಮಾಡಿ ಆರಾಮಾಗಿ ಗುಡಿ ಹತ್ರ ಕುಂತೀನಿ ನೋಡ್ರಿ. ಜನನೂ ಜಾಸ್ತಿ ಇರಂಗಿಲ್ಲ, ಬೆಳಗಿನ ಜಾವ ಅಂತೂ ಫುಲ್ ಮೈಂಡ್ ಫ್ರೆಶ್ ಆಗುತ್ತಂದ್ರೆ ಹಬ್ಬ ಅಮಾವಾಸ್ಯೆ ಇದ್ದಾಗ ಜಾಸ್ತಿ ಜನ ಇರ್ತಾರೋ, ಆದ್ರೆ ಪ್ಲೇಸ್ ಮಾತ್ರ ಮಸ್ತ್ ಐತೆ ನೋಡ್ರಿ, ಶಾಂತ ಅನ್ಸುತ್ತೆ. ಇದು ಎಲ್ಲಿ ಬರುತ್ತಂತ ಕೆಲವೊಬ್ರು ಕೇಳಾಕತ್ತಿದ್ರಿ. ಬಿಜಾಪುರ ಒಳಗೆ GDO ಅಂತ ಐತಲ್ರಿ, ಅಲ್ಲಿ ಆಪೋಸಿಟೇ ಐತಿ ಲಿಂಗದ ಗುಡಿ ರೀ. ಅಂದ್ರೆ ಬಿಜಾಪುರದಾಗ ಇದ್ದವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರುತ್ತೆ, ಆದ್ರೆ ಹೊರಗಡೆ ಇದ್ದವ್ರಿಗೆ ಗೊತ್ತಿರಂಗಿಲ್ಲ, ಹಾಗಾಗಿ ಹೇಳಾಕತ್ತಿದ್ದಷ್ಟೇ ರೀ. ಅಂದ್ರೆ ಗುಡಿ ಹಾಕೋರು ಮನೆಗೆ ಹೋಗ್ಬೋದಿತ್ತು, ಅವ್ರದ್ದು ಕೆಲಸ ಲೇಟ್ ಆಗುತ್ತೆ, ಹಾಗಾಗಿ ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು, ಆರಾಮ್ಸ್ರಿ ಗುಡಿಯಾಗ ಕುಂತ್ರ ಆಗುತ್ತಂತ ನಾನು ನಮಸ್ಕಾರ ಮಾಡಿಕೊಂಡು ಆರಾಮಾಗಿ ಇಲ್ಲಿ ಕುಂತಿದ್ದೆ ರೀ. ಮತ್ತೊಬ್ಬರು ಭೇಟಿನೂ ಆಗಿದ್ರು, ಅವ್ರ ಸಂಗಟ ಮಾತಾಡ್ಕೊಂತ ಟೈಮ್ ಹೆಂಗೆ ಹೋಗಿದ್ದು ಗೊತ್ತಾಗಲಿಲ್ಲ. ಮತ್ತು ನಾವು 2 ಗಂಟೆಗೆ ಒಂದು ಕಡೆ ಹೋಗೋದೈತೆ ಅಂತಂದಿದ್ವಿ ಅಲ್ರಿ, ಗುಡಿ ಹಾಕೋರು ನಾನು ಹೋಗಿ ಬಂದ್ವಿ. ಹೋಗಿ ಬಂದು ಅವ್ರ ಮನೆ ಹತ್ರ ಕುಂತಿದ್ವಿ. ಅಲ್ಲೇ ಗಿಡದಾಗೆ ಪೇರು ಹಣ್ಣಾಗಿತ್ತು, ಹಾಗಾಗಿ ಕಟ್ ಮಾಡಿ ಉಪ್ಪು ಖಾರ ಹಾಕ್ಕೊಂಡು ತಿನ್ನಾಕತ್ತಿದ್ವಿ. ಅಂದ್ರೆ ಟೈಮ್ ಪಾಸ್ನೂ ಆಗುತ್ತಂತೆ ಮಾತಾಡ್ಕೊತ ಕುಂತಿದ್ವಿ ನೋಡ್ರಿ. ಇಲ್ಲಂತೂ ವಾತಾವರಣ ಬೆಸ್ಟ್ ಐತಿ, ಅಂದ್ರೆ ಗುಡಿ ಹತ್ರನೇ ಬರುತ್ತಲ್ಲ ಮನೆ, ಹಾಗಾಗಿ ಎಲ್ಲ ದೊಡ್ಡ ದೊಡ್ಡ ಗಿಡ ಅದಾವಲ್ಲ, ಹಾಗಾಗಿ ಭಾಳ ಪ್ರಶಾಂತ ವಾತಾವರಣ ಅನ್ಸುತ್ತೆ ನೋಡ್ರಿ. ಹಾಗಾಗಿ ಮಾತಾಡ್ಕೊತ ಇಲ್ಲೇ ಪೇರು ಹಣ್ಣು ತಿನ್ಕೊತ ಕುಂತಿದ್ವಿ. ಇಲ್ಲಿ ಕಾಣಿಸುತ್ತಲ್ರಿ ಅದೇ ಲಿಂಗದ ಗುಡಿ. ಹಾಗಾಗಿ ನಾವು ಎಲ್ಲಿ ಹೋಗಿದ್ದೀವಿ ಅಂದ್ರೆ ಗುಡಿ ಹಾಕೋರು ನಾನು ಅಜ್ಜಂದ 13ನೇ ದಿವ್ಸದ್ದು ತಿಥಿ ಇತ್ತು, ಹಾಗಾಗಿ ಅಲ್ಲಿ ಹೋಗಿ ಭೇಟಿಯಾಗಿ ಬಂದ್ವಿ. ಅಂದ್ರೆ ನಾವು ಮೊನ್ನೆ ಸಾಂಗ್ಲಿಗೆ ಹೋದಾಗ ಅವರು ತೀರ್ಕೊಂಡಿದ್ರು, ಹೋಗೋದನ್ನು ಆಗಿತ್ತಿಲ್ಲ ರೀ. ಹಾಗಾಗಿ ಈ ಫೋಟೋ ಹಾಕಿದ್ದೀನಲ್ರಿ, ಒಂದು ಕೆಲವೊಂದು ತಿಂಗಳ ಹಿಂದೆ ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ಬಂದಿದ್ವಿ. ಆದರೆ ನಾನು ಸಾಂಗ್ಲಿಗೆ ಹೋದಾಗ ಅವರು ತೀರ್ಕೊಂಡಿದ್ರು. ಹಾಗಾಗಿ ಇವತ್ತು 13ನೇ ದಿವಸದ್ದು ಕಾರ್ಯ ಇತ್ತು, ಹಾಗಾಗಿ ಹೋಗಿ ಭೇಟಿಯಾಗಿ ಮತ್ತು ಗುಡಿ ಹಾಕೋರ್ ಮನ್ಯಾಗ ಸ್ವಲ್ಪ ಹೊತ್ತು ಕುಂತು ಇವಾಗ ಟೈಮ 4 ಗಂಟೆ ಆಗೈತೆ ನೋಡ್ರಿ. ನಮ್ಮ ತಂಗಿ ಮನೆಗೆ ಬಂದಿದ್ದೆ. ಅಂದ್ರೆ ತನು ಕಾಲೇಜ್ ಮುಗಿಸ್ಕೊಂಡು ಇವತ್ತು ನಮ್ಮ ತಂಗಿ ಮನೆಗೆ ಬಂದಿದ್ಲು. ಅಂದ್ರೆ ಒಬ್ಬಾಕಿನ ಅಲ್ಲಿ ಹೋಗಿ ಏನಿರ್ತೀವೋ, 2 ಗಂಟೆಗೆ ಕಾಲೇಜ್ ಬಿಡುತ್ತಲ್ಲ, ಇಲ್ಲಿ ಬಾ ನೀನು, ಆಮೇಲೆ ನಾನು ಬರ್ತೀನಿ, ಇಬ್ಬರು ಕೂಡಿನೇ ಮನೆಗೆ ಹೋಗೋಣ ಅಂತೇಳಿ ತನುಗೆ ಹೇಳಿದ್ದೆ ರೀ ಕಾಲೇಜ್ಗೆ ಹೋಗೋ ಮುಂದಾಗನ. ಹಾಗಾಗಿ ತನು ಇಲ್ಲೇ ಬಂದಿದ್ಲು, ಬಂದು ಊಟ ಮಾಡಿ ಕುಂತಿದ್ಲು. ನಾನು ಬಂದ ಕೂಡಲೇ ನಮ್ಮ ತಂಗಿ ಚಹಾ ಮಾಡಿಕೊಟ್ಲು. ಚಹಾ ಕುಡಿದ್ಬಿಟ್ಟು ಮತ್ತು ಸ್ವಲ್ಪ ಹೊತ್ತು ಕುಂತ್ಕಿಂದ ನನ್ನ ಮಗಳಿಗಂತೂ ಪಾನಿಪುರಿ ಅಂದ್ರೆ ಏನು ಸಿಕ್ಕಾಪಟ್ಟೆ ಇಷ್ಟ ರೀ. ಎಲ್ಲೇ ಸಿಗಲಕ್ಕ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ನನಗೆ ಇಷ್ಟ ಆಗಂಗಿಲ್ಲ. ಅಲ್ಲಿ ಮನೆ ಹತ್ರನೇ ಬಂದಿದ್ದು, ಹಾಗಾಗಿ ತೊಗೊಂಡ್ಬಿಟ್ಟು ತಂಗಿ ಮಗಳು ಮತ್ತು ತನು ತಿನ್ನಾಕತ್ತಿದ್ರು. ಏನು ತಿಂತೀಯಲ್ಲಿ ಸರಿ ಇರಂಗಿಲ್ಲ ಅಂತ ನಾನು ಅಂದ್ರೂ ಇಲ್ಲ, ಆಕೆಗೆ ಇಷ್ಟನೇ ಆಗುತ್ತೆ, ತಿನ್ನಾಕ ಸ್ಟಾರ್ಟ್ ಮಾಡಿದ್ಲು. ಮತ್ತು 6:30ಗೆ ನಮ್ಮ ಮನೆಯವ್ರು ಬಂದ್ರೆ ಹಾಗಾಗಿ ಮತ್ತೆ ಕರ್ಕೊಂಡು ಬಂದು ಇನ್ನಿದ್ರೆ ಅಡುಗೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಟೈಮ 6:30 ಹೋಗಿದ್ದ. ಇನ್ನು ಪಟ್ ಪಟ್ ಅಂತೇಳಿ ಒಂದಿಷ್ಟು ಪಲ್ಯ ಮತ್ತು ಚಪಾತಿ ಮಾಡೋಣಂತ ಇನ್ನು ಹಿಟ್ಟು ಕಲ್ಸಾಕತ್ತೀನಿ ನೋಡ್ರಿ. ಬೆಳಗ್ಗೆ ಹೆಂಗೆ ಬಿಟ್ಟು ಹೋಗಿದ್ದೀನಲ್ಲ ಹಾಗೆ ಐತಿ. ಉಪ್ಪಿಟ್ಟು ಮಾಡಿದ್ದು ಇನ್ನೂ ಉಪ್ಪಿಟ್ಟು ಹಾಗೆ ಮಿಕ್ಕೈತಿ. ಆದರೆ ಈಗ ಮಾತ್ರ ಬಿಸಿದು ಏನಾದರೂ ಮಾಡಲೇಬೇಕ್ರಿ, ಅಂದ್ರೆ ಚಪಾತಿ ಮಾಡಬೇಕು. ಬೆಳಗ್ಗೆ ಅವ್ರೆಕಾಳು ಏನು ಕುದಿಸಿದ್ದೆ ಅಂದರೆ ಸ್ವಲ್ಪ ಜಾಸ್ತಿ ಆಗ್ತಾವಂಥೇಳಿ ಇಟ್ಟಿದ್ದೆ, ಅದನ್ನೇ ಅವ್ರೆಕಾಳು ಪಲ್ಯ ಮಾಡೋಣಂತ ಅಂದ್ಕೊಂಡಿದ್ದೀನಿ. ತನು ಇದ್ರೆ ಚೋಕೋ ಚಿಪ್ಸ್ ಮೀಶೋಯಿಂದ ಆರ್ಡ್ರ್ ಮಾಡಿದ್ಲು. ಅಷ್ಟೊಂದು ಸರಿ ಇಲ್ಲೇನು ಸರಿ ಇಲ್ಲ ಅಂತ ಅನಾಕತ್ತಿದ್ಲು. ಪರವಾಗಿಲ್ಲ ರೀ. 1/4 ಕೆಜಿ ಅದಾವು ಅಂದ್ರೆ 170 ರೂಪಾಯಿಗೆ 1/4 ಕೆಜಿ ಬಂದವು. ಆಯಿತು, ನೋಡಿಬಿಟ್ಟು ಎತ್ತಿಡಾಕತ್ತಿದ್ಲು. ಅಂದ್ರೆ ಕೇಕ್ ಮಾಡೋಕ್ಕದ ಅಂತ ನ್ಯೂ ಇಯರ್ಗೆ, ಹಾಗಾಗಿ ಮೊನ್ನೆ ಕೊಕೋ ಪುಡಿ ತರಿಸಾಳು, ಇವತ್ತಿದ್ರೆ ಅದು ಚೋಕೋ ಚಿಪ್ಸ್ ತರಿಸಾಳು. ಯಾವಾಗ ಮಾಡ್ತಾ ಮಾಡಲಿ ಅಂದ್ರೆ ಬ್ಯಾಡ ಅಂತ ಅಂದ್ಕೂಡಲೇ ಸಿಟ್ಟಿಗೆ ಬಂದುಬಿಡ್ತಾರೆ. ಅವ್ರಿಗೆ ಏನು ಮಾಡ್ಬೇಕು ಅನ್ಸುತ್ತಿಲ್ಲ, ಮಾಡಲಿ ಅಂತ ಬಿಡಬೇಕಾಗುತ್ತೆ ಕೆಲವೊಂದು ಸಲ. ಹಾಗಾಗಿ ಅದನ್ನು ನೋಡಿ ಚೆಕ್ ಮಾಡಿಬಿಟ್ಟು ಎತ್ತಿ ಇಟ್ಲು. ಈಗಿದ್ರೆ ನಂದು ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಎಲ್ಲರೂ ಹೊರಗಡೆ ಹೋಗಿ ಬಂದ ತಕ್ಷಣ ಮನೆಯೊಳಗೆ ಕೆಲಸ ಮಾಡಲೇಬೇಕು. ಬೆಳಗ್ಗೆ 9:30ಗೆ ಮನೆ ಬಿಟ್ಟಿದ್ದು, ಇವಾಗ ಟೈಮ್ 6:30 ಹೋಗೈತೆ ನೋಡ್ರಿ. ಇವಾಗ ಮನೆಗೆ ಬಂದಿದ್ದು. ಹೆಣ್ಮಕ್ಳಿಗೆ ಎಲ್ಲರೂ ಹೊರಗಡೆ ಹೋಗಿಬಿಟ್ರಂತೂ ಜಾಸ್ತಿ ಕಷ್ಟ ಅಂತ ಅನಿಸುತ್ತೆ. ಕೆಲಸ ಮಾಡೋರಂತೂ ಭಾಳ ಗ್ರೇಟ್ ನೋಡ್ರಿ. ಹೊರಗಡೆ ಹೋಗಿ ಕೆಲಸ ಮಾಡಿ ಬರ್ತಾರೆ, ಮತ್ತು ಮನ್ಯಾಗೂ ಕೆಲಸ ಮಾಡ್ತಾರಲ್ಲ, ಅವರಿಗಂತೂ ಒಂದು ಹ್ಯಾಟ್ಸಪ್ ನೋಡ್ರಿ. ಯಾಕಂದ್ರೆ ಒಂದು ಜವಾಬ್ದಾರಿ ಅಂತೇಳಿ ಹೆಣ್ಮಕ್ಳು ತೊಗೊಂಡ್ಮೇಲೆ ಅವರಂತೂ ಜಾಸ್ತಿ ಅದ್ರ ಮೇಲೆ ಫೋಕಸ್ ಮಾಡ್ತಾರೆ. ಈ ಕಡೆ ಮನೆ ಮೇಲೆ ಮತ್ತು ಜಾಬ್ ಮೇಲೆ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರಲ್ಲ ಅವ್ರು ನೋಡಿಬಿಟ್ಟು ನಮಗೂ ಖುಷಿ ಆಗುತ್ತೆ. ಈಗಿದ್ರೆ ನಾನು ಅವರೆಕಾಳು ಪಲ್ಯ ಮಾಡ್ಬೇಕಂತ ನಾನು ಹಿಟ್ಟು ಕಲ್ಸಾಕತ್ತಿದ್ದೆ. ನಮ್ಮ ಮನೆಯವ್ರಿದ್ರೆ ಉಳ್ಳಾಗಡ್ಡಿ ಟೊಮೊಟೊ ಕಟ್ ಮಾಡಿ ಕೊಟ್ರು ನೋಡ್ರಿ. ನಮ್ಮ ಮನೆಯವರೆಲ್ಲ ಹೆಲ್ಪ್ ಮಾಡ್ತಾರೆ, ಕೆಲವೊಂದು ಸಲ ಮಾಡ್ತಾರೆ ಮನ್ಸು ಬಂದ್ರೆ ರೀ. ಕೆಲವೊಂದು ಸಲ ಸಿಟ್ಟು ಬಂದುಬಿಟ್ರಂತೂ ಏನೂ ಮಾಡೋಕೆ ಹೋಗಂಗಿಲ್ಲ. ಆದಷ್ಟು ನಾನು ಜಾಸ್ತಿ ಸಿಟ್ಟು ಮಾಡ್ಕೊಳ್ಳಲ್ಲ, ಅವ್ರಿಗೆ ಸಿಟ್ಟನ್ನು ಬರ್ಸೋಕೆ ಹೋಗಂಗಿಲ್ಲ. ಹಾಗಾಗಿ ಬಂದ ಕೂಡಲೇ ಅವ್ರಿಗೆ ಹಸಿವಾಗಿತ್ತಲ್ಲ, ಉಳ್ಳಾಗಡ್ಡಿ ಟೊಮೊಟೊ ಕಟ್ ಮಾಡಿ ಕೊಟ್ಟರು. ಈಗಿದ್ರೆ ನಾನು ಅವ್ರಿಗೆ ಪಲ್ಯ ಮಾಡೋಕೆ ಒಗ್ಗರಣೆ ಹಾಕಾಕಂತೀನಿ ನೋಡ್ರಿ. ಹೆಂಗೆ ಮಾಡ್ತಾರೆ ನನಗೆ ಗೊತ್ತಿಲ್ಲ, ನನಗೆ ಯಾವ ರೀತಿ ಬರುತ್ತಲ್ಲ, ಫಸ್ಟ್ ಟೈಮ್ ಮಾಡಾಕತ್ತಿದ್ದು ನಾನು ಭೀ. ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಕಟ್ ಮಾಡಿದ ಉಳ್ಳಾಗಡ್ಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಬಿಟ್ಟು ಆಮೇಲೆ ಟೊಮೆಟೊ, ಖಾರದ ಪುಡಿ ಹಾಕಿ ಸ್ವಲ್ಪ ಕುದಿಸಿಟ್ಟಿದ್ದ ಅವರೆಕಾಳು ಹಾಕಿ ಮತ್ತಷ್ಟು ನೀರು ಹಾಕಿ ಕುದಿಸ್ಬಿಟ್ಟು ಆಮೇಲೆ ಸ್ವಲ್ಪ ಶೇಂಗಾದ ಪುಡಿ ಹಾಕೋಣಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಬರುತ್ತೋ ಗೊತ್ತಿಲ್ಲ, ಆದ್ರೆ ಟೇಸ್ಟ್ ಮಾತ್ರ ಮಸ್ತಾಗಿತ್ತು ನೋಡ್ರಿ. ಅಂದ್ರೆ ಮಸಾಲ ರುಬ್ಬಿ ಮಾಡಿಬಿಟ್ರೆ ಇನ್ನೂ ಟೇಸ್ಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇವತ್ತು ನಾನು ಮಸಾಲ ರುಬ್ಬಿ ಎಲ್ಲ ಹಾಕಿಲ್ಲ ರೀ. ಅಂದರೆ ಸ್ವಲ್ಪ ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಪೇಸ್ಟ್ ಮಾಡಿಬಿಟ್ಟು ಹಾಕಿಬಿಟ್ರೆ ಗ್ರೇವಿ ಚಲೋ ಬರುತ್ತೆ. ಆದರೆ ಇವತ್ತಿನ ಜಾಸ್ತಿ ಗ್ರೇವಿ ಮಾಡೋಕೆ ಹೋಗಿಲ್ಲ. ಜಸ್ಟ್ ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಹಾಕಿ ಕುದಿಸಿಟ್ಟಿದ್ದ ಅವರೆಕಾಳು ಸ್ವಲ್ಪ ನೀರು ಹಾಕಿ ಒಂದು 2-3 ನಿಮಿಷ ಮುಚ್ಚಿಟ್ಟು ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಶೇಂಗಾದ ಪುಡಿ ಹಾಕಿದ್ದೀನಿ ರೀ. ಅಂದರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಎಲ್ಲದಕ್ಕೂ ಶೇಂಗಾದ ಪುಡಿ ಯೂಸ್ ಮಾಡ್ತೀವಿ ರೀ. ಕೆಲವೊಬ್ಬರು ಕಾಯಿ ಯೂಸ್ ಮಾಡ್ತಾರೆ. ನಮ್ಮ ಕಡೆ ಮಾತ್ರ ಶೇಂಗಾನೇ ಜಾಸ್ತಿ ಸಿಗೋದು, ಹಾಗಾಗಿ ಜಾಸ್ತಿ ಶೇಂಗಾನೇ ಯೂಸ್ ಮಾಡ್ತೀವಿ. ಶೇಂಗಾದ ಪುಡಿ ಆದರೂ ಯೂಸ್ ಮಾಡ್ಬೋದು, ಕಾಯಿನೂ ಆದರೂ ಸ್ವಲ್ಪ ತುರಿದ್ಬಿಟ್ಟು ಹಾಕ್ಬೋದು. ಒಟ್ಟಿನಲ್ಲಿ ಈ ರೀತಿ ನಾನು ಇವತ್ತು ಅವರೆಕಾಳು ಉಪ್ಪಿಟ್ಟು ಮಾಡಿದ್ದು ನೋಡಿರಿ, ಟೇಸ್ಟು ಚಲೋ ಬಂದಿತ್ತು. ಈಗಿದ್ರೆ ಅವರೆಕಾಳು ಉಪ್ಪಿಟ್ಟು ರೆಡಿ ಮಾಡಿಟ್ಟು ಇನ್ನು ಚಪಾತಿ ಅಷ್ಟು ಮಾಡ್ರೈತೆ ನೋಡಿರಿ. ಸ್ವಲ್ಪ ಮಾಡಿದ್ದು, ನನಗೂ ಹಸಿವು ಇದ್ದಿದ್ದಿಲ್ಲ ರೀ. ಮತ್ತು ತನೂ ಅವರ ಚಿಕ್ಕಮ್ಮ ಮನ್ಯಾಗ, ಅಂದ್ರೆ ನಮ್ಮ ತಂಗಿ ಮನೆಯೊಳಗೆ ಊಟ ಮಾಡಿ ಬಂದಿದ್ಲು, ತನಗೂ ಹಸಿವು ಇಲ್ಲ ಅಂತಂದ್ಲು. ನಮ್ಮ ಮನೆಯವರು ತಿನ್ನೋದು 2 ಚಪಾತಿ, ಒಂದು 4-5 ಚಪಾತಿ ಅಷ್ಟೇ ಹಿಟ್ಟು ಕಲಸಿಟ್ಟಿದ್ದೀರಿ. ನಾ ಈಗ ಸ್ವಲ್ಪ ಹಾಕಕ್ಕೆ ಬರುತ್ತೆ ಅಂತೇಳಿ. ಅಂದ್ರೆ ಹಿಟ್ಟು ಕಲ್ಸಿದ ತಕ್ಷಣ ಚಪಾತಿ ಮಾಡಕ್ಕೆ ಹೋದ್ರೆ ಅವು ಸರಿಯಾಗಿ ಬರಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿ ಚಲೋತ್ನಾಗೆ ನಾದ್ಕೊಂಡ್ಬಿಟ್ರಿ ಅಂತಲ ಚಪಾತಿ ಚಲೋ ಆಗ್ತಾವೆ. ಹಾಗಾಗಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಚಲೋತ್ನಾಗೆ ಸ್ವಲ್ಪ ನಾದ್ಕೊಂಡ್ಬಿಟ್ಟು ಚಪಾತಿನೂ ಮಾಡಾಕಂತೀನಿ ನೋಡಿರಿ. ಚಪಾತಿ ಮಾಡಿಬಿಟ್ಟು ಸ್ವಲ್ಪ ಚುಮ್ಮರಿನೂ ಒಗ್ಗರಣೆ ಹಾಕಿದೆ. ಯಾಕಂದ್ರೆ ನನ್ನ ಮಗಳಿಗೆ ಉಪ್ಪಿಟ್ಟು ತಿನ್ನಿಸ್ಬೇಕಾಗಿತ್ತು. ಸ್ವಲ್ಪ ಚುಮ್ಮರಿ ಮಾಡಿಕೊಟ್ರೆ ಉಪ್ಪಿಟ್ಟು ತಿಂತಾಳು, ಅಂದರೆ ಉಪ್ಪಿಟ್ಟು ವೇಸ್ಟ್ ಆಗ್ಬಿಡುತ್ತಂತ ಈ ರೀತಿ ನಾನು ಐಡಿಯಾ ಮಾಡಿದ್ದು. ಅಂದರೆ ಉಪ್ಪಿಟ್ಟು ಹಾಗೆ ತಿನ್ನೋಕ್ಕಿಂತ ಸ್ವಲ್ಪ ಚುಮ್ಮರಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ನಮಗೆಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಸ್ವಲ್ಪ ಚುಮ್ಮರಿ ತಿನ್ಕೊಂಡ್ರೆ ಅಂತಂತೇಳಿ ಒಂದಿಷ್ಟು ಚುಮ್ಮರಿಗೆ ಒಗ್ಗರಣೆನೂ ಹಾಕಿ ರೆಡಿ ಮಾಡಿದೆ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.